ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಮಹಾಜನತೆಗೆ ನಮಸ್ಕಾರ. ಎಷ್ಟು ದಿನ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಬಿಟ್ಟು ಒಂದು ಗುಡ್ ನ್ಯೂಸ್ನ ಕೊಡ್ತಾ ಇದ್ರು. ಆದ್ರೆ ಜೂನ್ ಒಂದರಿಂದ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿರುವ ಪುರುಷರಿಗೆ ಕೂಡ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಪುರುಷರಿಗೆ ಅಂತಲೇ ಏನಪ್ಪಾ ಅಂದ್ರೆ ಜೂನ್ ಒಂದರಿಂದ ಒಂದು ಹೊಸ ಯೋ- ಗ್ಯಾರಂಟಿ ಯೋಜನೆಯನ್ನ ಕೂಡ ಜಾರಿಗೆ ತರಲಾಗಿದೆ. ಅದೇನ್ ಗ್ಯಾರಂಟಿ ಯೋಜನೆ ಅಂದ್ರೆ, ಇಷ್ಟು ದಿನ ಏನಪ್ಪಾ ಅಂದ್ರೆ ಶಕ್ತಿ ಯೋಜನೆಯಲ್ಲಿ ಪುರು ಮಹಿಳೆಯರಿಗೆ ಮಾತ್ರ ಫ್ರೀ ಟಿಕೆಟ್ನ ಕೊಡ್ತಾ ಇದ್ರು. ಅಂದ್ರೆ ಬಸ್ಗಳಲ್ಲಿ ಪ್ರಯಾಣ ಮಾಡಲು ಮಹಿಳೆಯರಿಗೆ ಮಾತ್ರ ಫ್ರೀ ಟಿಕೆಟ್ನ ಕೊಡ್ತಾ ಇದ್ರು. ಆದ್ರೆ ಜೂನ್ ಒಂದರಿಂದ ಕರ್ನಾಟಕದಲ್ಲಿರುವ ಪುರುಷರಿಗೂ ಕೂಡ ಫ್ರೀ ಟಿಕೆಟ್ನ ಕೊಡುವುದಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಮತ್ತು ರಾಜ್ಯ ಸರ್ಕಾರ ಅಂತಲ್ಲ, ಕರ್ನಾಟಕ ಅಂದ್ರೆ ಬಸ್ಗಳಲ್ಲಿ ಏನಪ್ಪಾ ಅಂದ್ರೆ K S R T C, ನಮ್ N W K R T C ಏನು ಕರ್ನಾಟಕ ಸಾರಿಗೆ ಇಲಾಖೆ ಇದೆಯಲ್ಲ, ಆ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡುವಂತಿರುವ ಚಾಲಕರು ಮತ್ತು ಕಂಡಕ್ಟರ್ಗಳು, ನಿರ್ವಾಹಕರು ಒಂದು ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಜೂನ್ ಒಂದರಿಂದ ಕರ್ನಾಟಕದಲ್ಲಿ ಏನ್ ಶಕ್ತಿ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಪುರುಷರು ಬಸ್ನಲ್ಲಿ ಓಡಾಡ್ತಾರಲ್ಲ, ಪ್ರತಿಯೊಬ್ಬರಿಗೂ ಏನಪ್ಪಾ ಅಂದ್ರೆ ಫ್ರೀ ಟಿಕೆಟ್ನ ಕೊಡುವುದಾಗಿ ಏನಪ್ಪಾ ಅಂದ್ರೆ K S R T C ಘೋಷಣೆ ಮಾಡಿದೆ. ಯಾವ ಒಂದು ಕಾರಣದಿಂದ ಫ್ರೀ ಟಿಕೆಟ್ನ ಕೊಡ್ತಾ ಇದ್ದಾರೆ ಮತ್ತು ಎಷ್ಟು ದಿನ ಫ್ರೀ ಟಿಕೆಟ್ ಇರುತ್ತೆ ಮತ್ತು ಯಾರಿಗೆಲ್ಲ ಫ್ರೀ ಟಿಕೆಟ್ ಕೊಡುತ್ತಾರೆ ಅಂತ ಒಂದು ಸ್ಪಷ್ಟವಾದ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ಎಲ್ಲರಿಗೂ ಒಂದು ಮಾಹಿತಿ ಗೊತ್ತಾಗುತ್ತೆ. ಏನಪ್ಪಾ ಮಾಹಿತಿ ಅಂದ್ರೆ, ಇಷ್ಟು ದಿನ ಏನಪ್ಪಾ ಅಂದ್ರೆ ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕದಲ್ಲಿರುವ ಮಹಿಳೆಯರಿಗೆ ಫ್ರೀ ಟಿಕೆಟ್ನ ಕೊಡ್ತಾ ಇದ್ರು. ಯಾವುದೇ ಒಂದು ಪ್ಲೇಸ್ಗೆ ಹೋಗ್ಬೇಕು ಅಥವಾ ಯಾವುದೇ ಒಂದು ಜಿಲ್ಲೆಗಳಿಗೆ ಅಥವಾ ಕರ್ನಾಟಕದಲ್ಲಿ ನೀವು ಎಲ್ಲೇ ಓಡಾಡ್ಬೇಕಂದ್ರೆ ಫ್ರೀ ಟಿಕೆಟ್ನ ತಗೊಂಡ್ಬಿಟ್ಟು ನೀವು ಹೋಗ್ಬೋದು. ಇದು ಕೇವಲ ಮಹಿಳೆಯರಿಗೆ ಮಾತ್ರ ಅನ್ವಯವಾಗ್ತಿತ್ತು. ಆದ್ರೆ ಜೂನ್ ಒಂದರಿಂದ ಏನಪ್ಪಾ ಅಂದ್ರೆ K S R T C ಇಲಾಖೆಯಿಂದ ಒಂದು ಸ್ಪಷ್ಟವಾದ ಮಾಹಿತಿನ ಬಂದಿದೆ. ಜೂನ್ ಒಂದರಿಂದ ಕರ್ನಾಟಕದಲ್ಲಿ ಶಕ್ತಿ ಯೋಜನೆ ಅಡಿಯಲ್ಲಿ ಪುರುಷರಿಗೂ ಕೂಡ ಏನಪ್ಪಾ ಅಂದ್ರೆ ಫ್ರೀ ಟಿಕೆಟ್ನ ಕೊಡುವುದಾಗಿ K S R T C ಇಲಾಖೆ ಘೋಷಣೆ ಮಾಡಿದೆ ಅಂತ ಕೂಡ ಒಂದು ಮಾಹಿತಿ ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ರೀತಿ ಘೋಷಣೆ ಮಾಡಿದೆ ಅಂದ್ರೆ, ರಾಜ್ಯ ಸರ್ಕಾರ ಕಳೆದ ಮೂವತ್ತೆಂಟು ತಿಂಗಳಿಂದ Karnataka K S R T ಸಿಯಲ್ಲಿ ಏನ್ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಇದುವರೆಗೆ ಯಾವುದೇ ರೀತಿ ಸಂಬಳವನ್ನ ಕೊಟ್ಟಿಲ್ಲ ಅಂತೆ. ಮತ್ತೆ ಯಾವುದೇ ರೀತಿ ತುತ್ತಿ ಬಟ್ಟೆ ಅಂದ್ರೆ ಯಾವುದೇ ರೀತಿ ಸ್ಯಾಲ್ರಿ ಕೊಡದ ಕಾರಣ ಕರ್ನಾಟಕ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡುವರು ಅಂತ ನಿರ್ವಾಹಕರು, ಬಸ್ ಡ್ರೈವರ್ಗಳು ಮತ್ತು ಕಂಡಕ್ಟರ್ಗಳು Protest ಮಾಡುವ ಕಾರಣದಿಂದಾಗಿ ಏನಪ್ಪಾ ಅಂದ್ರೆ ಜೂನ್ ಒಂದರಿಂದ ಕರ್ನಾಟಕದಲ್ಲಿರುವ ಪ್ರತಿಯೊಂದು ಪುರುಷ ಪುರುಷರಿಗೆ ಏನಪ್ಪಾ ಅಂದ್ರೆ ಶಕ್ತಿ ಯೋಜನೆ ಅಡಿಯಲ್ಲಿ ಜೂನ್ ಒಂದರಿಂದ ಫ್ರೀ ಟಿಕೆಟ್ನ ಕೊಡುವುದಾಗಿ K S R T C ಇಲಾಖೆ ಘೋಷಣೆ ಮಾಡಿದೆ. ಈ ಒಂದು ಕಾರಣಕ್ಕಾಗಿ ಜೂನ್ ಒಂದರಿಂದ ಪ್ರತಿಯೊಬ್ಬರು ಪುರುಷರಿಗೆ ಏನಪ್ಪಾ ಅಂದ್ರೆ ನೀವು ಎಲ್ಲೇ ಓಡಾಡ್ಬೇಕಂದ್ರೆ ಕರ್ನಾಟಕ ಜಿಲ್ಲೆಯಲ್ಲಿ ನೀವು ಎಲ್ಲೇ ಹೋಗ್ಬೇಕಂದ್ರೂ ಫ್ರೀ ಟಿಕೆಟ್ನ ತಗೊಂಡ್ಬಿಟ್ಟು ಹೋಗ್ಬೋದು ಅಂತ K S R T C ಇಲಾಖೆ ಈಗಾಗಲೇ ಒಂದು ಸ್ಪಷ್ಟವಾದ ಮಾಹಿತಿನ ಕೂಡ ಕೊಟ್ಟಿದೆ. ಮತ್ತೆ ಈ ಘೋಷಣೆ ಎಷ್ಟು ದಿನ ಇರುತ್ತೆ ಅಂತ ಹೇಳಕ್ ಬರಕ್ಕಾಗಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಎಷ್ಟು ದಿನ ಅವ್ರಿಗೆ ಸ್ಪಂದನೆ ಮಾಡಲ್ಲ, ಅಲ್ಲಿವರೆಗೂ ಕೂಡ ಏನಪ್ಪಾ ಅಂದ್ರೆ ಈ ಘೋಷಣೆ ಕಂಟಿನ್ಯೂ ಆಗುವ ಸಾಧ್ಯತೆ ಬಹಳಷ್ಟಿದೆ. ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರ ಕರ್ನಾ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡುವಂತ ಕಂಡಕ್ಟರ್ಗಳಿಗೆ ಮತ್ತು ಬಸ್ ಡ್ರೈವರ್ಗಳಿಗೆ ಮತ್ತು ಅಲ್ಲಿ ಕೆಲಸ ಮಾಡುವಂತ ನಿರ್ವಾಹಕರಿಗೆ ಯಾವುದೇ ರೀತಿ ಏನಪ್ಪಾ ಅಂದ್ರೆ ಸಂಬಳವನ್ನ ಕೊಡದೆ ಕಾರಣ K S R T C ಒಂದು ಸ್ಪಷ್ಟವಾದ ಮಾಹಿತಿನ ಕೊಟ್ಟಿದೆ. ರಾಜ್ಯ ಸರ್ಕಾರ ಎಲ್ಲಿವರೆಗೆ ಸ್ಪಂದನೆ ಮಾಡಲ್ಲ ಅಲ್ಲಿವರೆಗೂ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿರೋ ಪುರುಷರಿಗೆ ಆಯಿತು ಮತ್ತು ಮಹಿಳೆಯರಿಗೆ ಆಯಿತು ಶಕ್ತಿ ಯೋಜನೆ ಅಡಿಯಲ್ಲಿ ಫ್ರೀ ಟಿಕೆಟ್ ನ ಕೊಡುವುದಾಗಿ K S R T C ಇಲಾಖೆ ಈಗಾಗಲೇ ಘೋಷಣೆ ಮಾಡಿದೆ. ಇದು ಯಾವ ದಿನಾಂಕದಿಂದ ಅನ್ವಯ ಆಗುತ್ತೆ ಅಂದ್ರೆ ಇದೇ ಮೇ ಒನ್ ಜೂನ್ ಒಂದರಿಂದ ಕರ್ನಾಟಕದಲ್ಲಿರುವ ಪ್ರತಿಯೊಂದು ಜಿಲ್ಲೆಯಲ್ಲಿರುವ ಪ್ರತಿಯೊಂದು ಪುರುಷರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಮತ್ತು ನೀವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಓಡಾಡ್ಬೋದು. ಫ್ರೀ ಅಂದ್ರೆ ಫ್ರೀ ಟಿಕೆಟ್ ನ ತಗೊಂಡ್ಬಿಟ್ಟು ನೀವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು ಅಂತ ಒಂದು K S R T C ಇಲಾಖೆ ಈಗಾಗಲೇ ಒಂದು ಸ್ಪಷ್ಟವಾದ ಮಾಹಿತಿನ ಕೊಟ್ಟಿದೆ. ಸೊ ಯಾವುದೇ ರೀತಿ ಸ್ಪಷ್ಟವಾದ ಡೇಟ್ ನ ಕೊಟ್ಟಿಲ್ಲ, ಅಂದ್ರೆ ಎಲ್ಲಿವರೆಗೆ ಈ ಯೋಜನೆ ಇರುತ್ತೆ ಅಂತ ಒಂದು ಸ್ಪಷ್ಟವಾದ ದಿನಾಂಕನ ಕೊಟ್ಟಿಲ್ಲ. ಆದ್ರೆ ಸ್ಟಾರ್ಟ್ ಆಗೋದು ಬಂದ್ಬಿಟ್ಟು ಜೂನ್ ಒಂದರಿಂದ ಪ್ರಾರಂಭ ಆಗುತ್ತೆ. ಆದ್ರೆ ಎಲ್ಲಿವರೆಗೆ ಇರುತ್ತೆ ಅಂತ ಒಂದು ಸ್ಪಷ್ಟವಾದ ಮಾಹಿತಿನ ಕೊಟ್ಟಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ಸರ್ಕಾರ ಯಾವ ರೀತಿ ಸ್ಪಂದನೆ ಮಾಡುತ್ತೆ, ಅವ್ರ ಬೇಡಿಕೆಗಳಿಗೆ ಯಾವ ರೀತಿ ಒಂದು ಚಿಂತನೆ ಮಾಡಿಬಿಟ್ಟು ಈಡೇರಿಸುತ್ತೆ ಅಂತ ಗೊತ್ತಾಗಲ್ಲ. ಸರ್ಕಾರ ಯಾವ ರೀತಿ ಅವ್ರ ಬೇಡಿಕೆಗಳಿಗೆ ಈಡೇರಣೆ ಅಂದ್ರೆ ಅವ್ರ ಬೇಡಿಕೆಗಳಿಗೆ ಯಾವ ರೀತಿ ಸ್ಪಂದನೆ ಮಾಡುತ್ತೆ ಅಲ್ಲ, ಆ ಅಲ್ಲಿವರೆಗೆ ಏನಪ್ಪಾ ಅಂದ್ರೆ ಈ ಯೋಜನೆ ಕಂಟಿನ್ಯೂ ಆಗೋ ಸಾಧ್ಯತೆ ಬಹಳಷ್ಟಿದೆ. ಯಾಕಂದ್ರೆ ಕಳೆದ ಮೂವತ್ತು ತಿಂಗಳಿಂದ ಯಾವುದೇ ಕಂಡಕ್ಟರ್ಗಳಿಗೆ ಸಂಬಳ ಕೊಟ್ಟಿಲ್ಲ ಮತ್ತು ಬಸ್ ಡ್ರೈವರ್ಗಳಿಗೆ ಮತ್ತು ಏನು ಬಸ್ ಸ್ಟೇಷನ್ಗಳಲ್ಲಿ ನಿರ್ವಾಹಕರು ಇರ್ತಾರಲ್ಲ ಅವ್ರಿಗೆ ಯಾರಿಗೂ ಕೂಡ ಸಂಬಳ ಕೊಡದೆ ಕಾರಣ ಈ Protest ನ ಮಾಡ್ತಾ ಇದ್ದಾರೆ K S R T C ನಿರ್ವಾಹಕರು ಮತ್ತು ಸ ಅಧಿಕಾರಿಗಳು ಮತ್ತು ಅಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು ಈ Protest ನ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಆ ಕಾರಣದಿಂದ ಜೂನ್ ಒಂದರಿಂದ ಕರ್ ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕದಲ್ಲಿರುವ ಪ್ರತಿಯೊಂದು ಪುರುಷರಿಗೂ ಕೂಡ ಏನಪ್ಪಾ ಅಂದ್ರೆ ಫ್ರೀ ಬಸ್ ಟಿಕೆಟ್ ಸಿಗುತ್ತೆ. ಆ ಒಂದು ಕಾರಣದಿಂದ ಯಾರು ಬೇಕಾದರೂ ಎಲ್ಲೇ ಹೋಗೋ ಅಂದ್ರೆ ಯಾರಾದ್ರೂ ಎಲ್ಲಾರು ಹೋಗ್ಬೇಕಂತ ಅನ್ಕೊಂಡಿದ್ರೆ ಆದಷ್ಟು ಬೇಗ ಹೋಗಿ ಎಲ್ಲ ಸುತ್ತಾಡ್ಕೊಂಡು ಬರ್ಬೋದು. ಯಾಕಂದ್ರೆ ಫ್ರೀ ಟಿಕೆಟ್ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಲಾಸ್ ಆಗುವ ಸಾಧ್ಯತೆ ಕಡಿಮೆ ಇರುತ್ತೆ. ಈ ಒಂದು ಕಾರಣದಿಂದ ನೀವು ಕೂಡ ಓಡಾಡಬಹುದು ಫ್ರೆಂಡ್ಸ್. ಅದೇ ರೀತಿ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಹೊಸಬರಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ ಮತ್ತು ಈ ಯೋಜನೆ ನಿಮ್ಗೆ ಏನಾದರೂ ಸರಿ ಅನ್ಸಿದ್ರೆ ಕಮೆಂಟ್ ಮಾಡಿ ಮತ್ತು ಇದರಿಂದ ಏನಾದರೂ ಪ್ರಾಬ್ಲಮ್ ಆಗ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ friends. All the best friends, thank you. Video ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ.